ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಒಂದು ವೃತ್ತದ ತ್ರಿಜ್ಯಾಂತರ ಖಂಡ ಮತ್ತು ವೃತ್ತಖಂಡಗಳ ವಿಸ್ತೀರ್ಣಗಳು ಇದು ಗೊತ್ತಾಗಬೇಕು. ನಾವು ಇದರ ಹಿಂದಿನ ಅವಧಿಯಲ್ಲಿ ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ದೀವಿ. ಆದರೆ ಹಿಂದಿನ ಅಧ್ಯಾಯದಾಗ ನಾವು ವೃತ್ತಕ್ಕೆ ಸಂಬಂಧಿಸಿದಂಥ ಕೆಲವು ಅಂಶಗಳ ಬಗ್ಗೆನೂ ಸಹ ತಿಳ್ಕೊಂಡಿದ್ದೀವಿ. ಯಾವ್ಯಾವು ಅಂತಂದ್ರೆ ಫಸ್ಟ್ ನೋಡಿ, ನಮಗೆ ವೃತ್ತ ಅಂತಂದ್ರೆ ಗೊತ್ತು. ವೃತ್ತ ನೋಡೋಣ. ವೃತ್ತ ತಗೊಳ್ತೀವಿ. ಇದೊಂದು ವೃತ್ತ. ವೃತ್ತಕ್ಕೆ ಕೇಂದ್ರ ಬಿಂದು ಇರುತ್ತಂತ ಗೊತ್ತು. ವೃತ್ತಕ್ಕೆ ಕೇಂದ್ರ ಬಿಂದು, ಇದು ಕೇಂದ್ರ ಬಿಂದು ಅಂತ ತಗೊಳ್ತೀವಿ. ಓಕೆ, ವೃತ್ತಕ್ಕೆ ಕೇಂದ್ರ ಬಿಂದು O ಅಂತ ತಗೊಳ್ತೀನಿ. ನಂತರ ನೋಡಿ, ಇದರಲ್ಲಿ ಈ ಕೇಂದ್ರದಿಂದ ಪರಿಧಿಗೆ ಎಳ್ತೀವಿ ಅಂತಂದ್ರೆ ಇದಕ್ಕೇನಂತೀವಿ ನಾವು? ತ್ರಿಜ್ಯ ಅಂತ ಹೇಳ್ತೀವಿ. ಇದು OA ಅಂತ ತಗೊಳ್ಳೋಣ. ಏನಾಗತ್ತೆ ಇದು? ತ್ರಿಜ್ಯ. ಇದು ತ್ರಿಜ್ಯ ಅಂತ ಹೇಳ್ತೀವಿ. Okay, radius. ಇದೇ ತ್ರಿಜ್ಯನ ನೋಡಿ, ಈ ತ್ರಿಜ್ಯಕ್ಕೆ ಇದು ಕಂಟಿನ್ಯೂ ಆಗಿ ನಾವು ತೊಗೊಂಡಿವಿ ಅಂತಾರೆ. ಇನ್ನೊಂದು ನೋಡಿ, ಇಷ್ಟು ತೊಗೊಂಡೆ ಅಂತ ತಿಳ್ಕೊ. ಇದನ್ನು ತ್ರಿಜ್ಯನೇ ಅಲ್ಲ, ಇದು ತ್ರಿಜ್ಯ. ಆಗ ಇಲ್ಲಿ ಏರ್ಪಡುವಂಥ ಭಾಗ ಏನಿರುತ್ತೆ ನೋಡು, ಇದು ಏರ್ಪಡುವಂಥ ಭಾಗ ಅಂದರೆ ಇದೇನು ಎಷ್ಟಿರುತ್ತಲ್ಲ, ಇದು AOB, ಇದು ಕೋನ. ಇದಕ್ಕೆ ನಾವು ತೀಟಾ ಅಂತ ತಗೊಳ್ತೀವಿ. ಅದನ್ನು ಕೋನ ಅಂದರೆ ತ್ರಿಜ್ಯಾಂತರ ಖಂಡದ ಕೋನ ಅದು. ಓಕೆ, ತ್ರಿಜ್ಯಾಂತರ ಖಂಡ ಅಂತ ಹೇಳಿದ್ನಲ್ಲ ನಾನು. ತ್ರಿಜ್ಯಾಂತರ ಖಂಡ ಅಂತ ಎದಕ್ಕಂತೀವಪ್ಪ ಅಂತಂದ್ರೆ, ಇಲ್ಲಿ ಎರಡು ತ್ರಿಜ್ಯಗಳಿಂದ ಉಂಟಾದಂಥ ಭಾಗ ಏನಿರುತ್ತೆ ನೋಡು, ಎರಡು ತ್ರಿಜ್ಯಗಳಿಂದ ಉಂಟಾದಂಥ ಭಾಗ ಮತ್ತು ಇಲ್ಲಿ ಕಂಸ ಭಾಗನೂ ಇರುತ್ತೆ. ಓಕೆ, ಈ ಭಾಗ ಏನಿರುತ್ತಲ್ಲ, ಈ ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ ನಾವು. ಅಂದರೆ ಎರಡು ತ್ರಿಜ್ಯಗಳಿಂದ ಉಂಟಾದಂಥ ಭಾಗ, ಅದಕ್ಕೇನಂತೀವಿ ನಾವು? ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಇದು ಕಾಮನ್ ಆಗಿ ಗೊತ್ತು. ಇದನ್ನೇ ಕಂಪ್ಲೀಟಾಗಿ ಇದನ್ನು ಏನೋ ಈ ತ್ರಿಜ್ಯಗಳದ ನೋಡಿ, ಇದು ಇನ್ನೊಂದು ತ್ರಿಜ್ಯ ಇನ್ನೊಂದು ತ್ರಿಜ್ಯ ಹಿಂಗೆ ಕಂಪ್ಲೀಟಾಗಿ ತೊಗೊಂಡೆ ಅಂತಂದ್ರೆ ಕೇಂದ್ರದಲ್ಲಿ ಇದು ಕಂಪ್ಲೀಟ್ ಹಿಂಗೆ ಒಂದು ಪೂರ್ಣ ಸುತ್ತು ತೊಗೊಂಡೆ ಅಂತ ತಿಳ್ಕೊಳ್ಳಿ. ಆಗ ಕೇಂದ್ರದಲ್ಲಿ ಉಂಟಾಗುವಂಥದ್ದು ಎಷ್ಟು ಡಿಗ್ರಿ ಆಗತ್ತಿದು? 360 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ಓಕೆ, 360 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. ಯಾವುದು? ಈ ತ್ರಿಜ್ಯಾಂತರ ಖಂಡ ಕೋನ. ಅಂದ್ರೆ ಕೇಂದ್ರ ಕೋನದಲ್ಲಿ 360 ಡಿಗ್ರಿ ಉಂಟಾಗತ್ತಂತಂದ್ರೆ ಇದ್ರ ವಿಸ್ತೀರ್ಣ ಎಷ್ಟಾಗತ್ತೆ? ವಿಸ್ತೀರ್ಣ ಅಂದ್ರೆ ವೃತ್ತಕ್ಕೆ ಸಂಬಂಧಪಟ್ಟಿರುತ್ತಲ್ಲ, ಇದಕ್ಕೆ ವಿಸ್ತೀರ್ಣ ಎಷ್ಟಾಗತ್ತೆ? ಅದು ಪೈ ಆರ್ ಸ್ಕ್ವೇರ್ ಅಂತಾಗತ್ತೆ. Okay, pi r square. ಇನ್ನೊಂದ್ಸಲ ಗಮನಿಸಿ, ತ್ರಿಜ್ಯಗಳಿಂದ ಉಂಟಾದಂಥ ಭಾಗ, ಎರಡು ತ್ರಿಜ್ಯಗಳ ನಡುವೆ ಉಂಟಾದಂಥ ಪ್ರದೇಶ ಏನಿರುತ್ತಲ್ಲ, ಅದಕ್ಕೆ ನಾವು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಓಕೆ, ಅಂದ್ರೆ ಇಲ್ಲಿ AOB ಅಂತದನ್ನೇ ಅದು, ಇದಕ್ಕೆ ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಅದು ಸಣ್ಣದಿತ್ತಂತಂದ್ರೆ ಅದಕ್ಕೆ ಲಘು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಇನ್ನೊಂದು ಭಾಗ ಏನು ಉಳಿದಿರುತ್ತಲ್ಲ, ಅದಕ್ಕೆ ಏನಂತಂದ್ರೆ ಅಧಿಕ ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಓಕೆ, ಇಲ್ಲಿ ಗಮನಿಸಿ, ಈ ತ್ರಿಜ್ಯಾಂತರ ಖಂಡ ಅಂದರೆ ಈ ತ್ರಿಜ್ಯ ನೋಡಿ, ಇದನ್ನು ತೊಗೊಂಡಿವಿ, ಇದನ್ನು ಇಷ್ಟು ತೊಗೊಂಡಿವಿ. ಹೀಗೆ ಇದು ಕಂಪ್ಲೀಟಾಗಿ ಒಂದು ಸುತ್ತು ಹಾಕಿದ್ದೀವಿ ಅಂತಂದ್ರೆ ಇದು ಒಂದು ಕಂಪ್ಲೀಟ್ ಒಂದು ಸುತ್ತಾಗತ್ತೆ. ಅಂದರೆ ಅಲ್ಲಿ ಕೇಂದ್ರದಲ್ಲಿ ಎಷ್ಟು ಕೋನ ಉಂಟಾಗತ್ತೆ? ಅದು 360 ಡಿಗ್ರಿ ಆಗತ್ತೆ. ಆಗ ಇದ್ರ ವಿಸ್ತೀರ್ಣ ಎಷ್ಟಾಗತ್ತೆ? ಇದ್ರ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಅಂತ ಆಗತ್ತೆ. ಓಕೆ, ಇದನ್ನು ನೋಡಿ, ಕೇಂದ್ರ ಕೋನ 360 ಡಿಗ್ರಿ ಆಗ್ತಿತ್ತು ಅಂತಂದ್ರೆ, ಕೇಂದ್ರ ಕೋನ ಅಂತ ಬರೆಯಕತ್ತಿ ನೋಡಿ ಇದನ್ನು, ಕೇಂದ್ರ ಕೋನ 360 ಡಿಗ್ರಿ ಇತ್ತಂತಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನಾಗತ್ತೆ? ವೃತ್ತದ ವಿಸ್ತೀರ್ಣಕ್ಕೆ ಈಕ್ವಲ್ ಇರುತ್ತೆ. ಎಷ್ಟದು? Pi r square. ಕೇರ್ಫುಲ್ಲಾಗಿ ಗಮನಿಸಿ, ತ್ರಿಜ್ಯಾಂತರ ಇದು ಕೇಂದ್ರ ಕೋನ, ಈ ತ್ರಿಜ್ಯಗಳು ಏನು ಹಿಂಗೆ ರೆವಲ್ಯೂಷನ್, ಇದು ಒಂದು ಪೂರ್ಣ ಸುತ್ತಾಗ್ತಿತ್ತಂದ್ರೆ ಇದು ಎಷ್ಟಾಗತ್ತೆ? 360 ಡಿಗ್ರಿ ಆಗತ್ತೆ ಅಂತ ಹೇಳ್ತೀವಿ. ಅಂದರೆ ಕೇಂದ್ರ ಕೋನ 360 ಡಿಗ್ರಿ ಇತ್ತಂತಂದ್ರೆ ಆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ಗೆ ಈಕ್ವಲ್ ಆಗುತ್ತೆ. ಓಕೆ, ಒಂದು ವೇಳೆ ತ್ರಿಜ್ಯಾಂತರ ಖಂಡ ಕೋನ 1 ಡಿಗ್ರಿ ಇತ್ತಂದರೆ, ಕೇಂದ್ರ ಕೋನ 1 ಡಿಗ್ರಿ ಇತ್ತಂತಂದ್ರೆ ಇದ್ರ ವಿಸ್ತೀರ್ಣ ಎಷ್ಟಾಗತ್ತೆ ಗೊತ್ತೇನು? ಏರಿಯಾ, ಇದ್ರ ವಿಸ್ತೀರ್ಣ ಎಷ್ಟಾಗತ್ತೆ? ಪೈ ಆರ್ ಸ್ಕ್ವಯರ್ ಇದು divided by 360. Okay, 360 degree ಆಗತ್ತೆ. ಕೇಂದ್ರ ಕೋನ 1 ಡಿಗ್ರಿ ಇತ್ತಂತಂದ್ರೆ ಅದರ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ pi r square divided by 360. Clear? ಒಂದು ವೇಳೆ ನಾವು ಅದನ್ನೇ ತೀಟಾ ಅಂತ ನಾವು ನಮೂದಿಸ್ತೀವಿ ಅಂತಂದ್ರೆ, ಕೇಂದ್ರ ಕೋನ ಎಷ್ಟು ಅಂತ ತಗೊಂಡಿವಿ? ತೀಟಾ ಅಂತ ಇತ್ತಂತಂದ್ರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದರೆ ಇದೇ ಏರಿಯಾ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಂತ ತಗೊಳ್ತೀವಿ? ಅದನ್ನು ತೀಟೆಯಿಂದ ಗುಣಾಕಾರ ಮಾಡ್ಬೇಕಲ್ಲ, ಅಂದ್ರೆ pi r square theta divided by 360 degree ಅಂತ ಬರ್ಕೊಳ್ತೀವಿ. ಗೊತ್ತಾಯಿತು? ತೀಟಾದಿಂದ ಇದು ಗುಣಾಕಾರ, theta into pi r square ಇದು ಡಿವೈಡೆಡ್ ಬೈ 360. ಓಕೆ, ಇದನ್ನೇ ನಾವು ಹೀಗನೂ ಬರ್ಕೊಳ್ಬಹುದು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿ ಅಂತಂದರೆ ನಮ್ಮ ಅನುಕೂಲಗೋಸ್ಕರ theta divided by 360 degree into pi r square ಹೀಗನು ಬರ್ಕೊಳ್ತೀವಿ. ಓಕೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಈ ಸೂತ್ರವನ್ನು ಬಳಸ್ಕೊಳ್ಬೇಕು. ಇನ್ನೊಂದು ನೋಡಿ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ತೊಗೊಂಡಾಗ ಏನಂತ ನಮಗೆ ಅವಶ್ಯಕತವಾಗಿ ಬೇಕಾಗಿದ್ದೇನು ಅಂತಂದರೆ ಒಂದು ತ್ರಿಜ್ಯ ನೋಡಿ, ತ್ರಿಜ್ಯ, ಇನ್ನೊಂದು ತೀಟ. ಓಕೆ, ತೀಟ ಅಂತಂದ್ರೆ ಏನು? ಕೇಂದ್ರ ಕೋನ, ತ್ರಿಜ್ಯಾಂತರ ಖಂಡದ ಕೋನ. ತ್ರಿಜ್ಯಾಂತರ ಖಂಡ ಏನು ಉಂಟಾಗಿರುತ್ತೆ ನೋಡು, ಆ ಭಾಗ, ಈ ಕೋನ, ಇದಕ್ಕೆ ತ್ರಿಜ್ಯಾಂತರ ಖಂಡದ ಕೋನ ಅಂತಲೂ ಹೇಳ್ತೀವಿ. ಓಕೆ, ಇನ್ನು ಇದು ಹೊರಗಿನ ಭಾಗ ನೋಡಿ, ಇಷ್ಟು ಭಾಗ ತಗೊಂಡಿವಿ. ಒಂದು ವೇಳೆ ಇಲ್ಲಿ ಪಿ ಭಾಗ ತೊಗೊಂಡೆ ಅಂತ ತಿಳ್ಕೊ, ಕಂಸ ಈ ಕಡೆ ಪಿ ತೊಗೊಂಡೆ ಅಂತ ತಿಳ್ಕೊ. ಇಲ್ಲಿಂದ APB ಈ ಕಂಸಗಳಿಂದ ಆವೃತವಾಗಿರುವಂಥ ಮತ್ತು ಎರಡೂ ತ್ರಿಜ್ಯಗಳನ್ನು ಹೊಂದಿರುವಂಥ ಈ ಭಾಗ ಏನಿರುತ್ತೆ ನೋಡ, ಅದು ಯಾವ ತ್ರಿಜ್ಯಾಂತರ ಖಂಡ ಆಗತ್ತೆ? ಅದು ಅಧಿಕ ತ್ರಿಜ್ಯಾಂತರ ಖಂಡ. ಇದು ತೀಟ ಇತ್ತಂತಂದ್ರೆ ಇದ್ರ ಕೋನ ಎಷ್ಟಾಗತ್ತೆ? 360 ಡಿಗ್ರಿ ಮೈನಸ್ ತೀಟಾ ಅಂತಾಗತ್ತೆ. 360 ಮೈನಸ್ ತೀಟಾ ಅಂತಾಗತ್ತೆ. ಇದು ಗಮನಿಸಬೇಕು. ಅಂದರೆ ಇದು ಲಘು ತ್ರಿಜ್ಯಾಂತರ ಖಂಡ ಅಥವಾ ತ್ರಿಜ್ಯಾಂತರ ಖಂಡ ಅಂತಂದರೆ theta by 360 into pi r square ಅಂತ ಬರಿತೀವಿ. ಅದನ್ನೇ ಅಧಿಕ ತ್ರಿಜ್ಯಾಂತರ ಖಂಡ ಕೋನ ಇತ್ತಂತಂದ್ರೆ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನಾಗತ್ತೆ ಇಲ್ಲಿ? ತೀಟಾ ಅಂತಂದ್ರೆ ಏನಾಗತ್ತೆ? 360 ಮೈನಸ್ ತೀಟಾ ಅಂತ ಆಗಿಬಿಡುತ್ತೆ. ಯಾಕಂದ್ರೆ ಆಲ್ರೆಡಿ ಇಲ್ಲಿ ತೀಟಾ ಅಂತ ತಗೊಂಡಿವಿ. ಇದು ಪೂರ್ಣ ಕೋನ ಎಷ್ಟಾಗತ್ತೆ? ಇದು 360. ಅದರಲ್ಲಿ ಈ ಭಾಗ ತೀಟಾ ಆಗಿರುತ್ತೆ. ಈ ಕೋನ ಎಷ್ಟು ಉಂಟಾಗತ್ತೆ? 360 ಮೈನಸ್ ತೀಟಾ ಅಂತಾಗತ್ತೆ. ಓಕೆ, ಇದು ಗಮನಿಸಿ. ಅಂದರೆ ತೀಟಾ ಅಂತಂದ್ರೆ 360 minus theta divided by 360 degree into pi r square ಅಂತ ಬರೀಬೇಕು. ಓಕೆ, ಗೊತ್ತಾಯಿತು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂದರೆ ಈ ಫಾರ್ಮುಲಾ ಹಾಕ್ಬೇಕು. ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತಂದ್ರೆ 360 minus theta divided by 360 into pi r square. Okay, ಇನ್ನೊಂದು ಗಮನಿಸಿ ಇಲ್ಲಿ. ಇನ್ನೊಂದು ಏನಂತಂದ್ರೆ ಇನ್ನೊಂದು ವೃತ್ತ ತಗೊಳ್ಳೋಣ. ಇದಕ್ಕೆ ಕೇಂದ್ರ ಬಿಂದು ಇರುತ್ತೆ. ಕೇಂದ್ರ ಬಿಂದು ಗುರುತು ಮಾಡ್ಕೊಳ್ತೀನಿ. ಆಮೇಲೆ ನೋಡಿ, ಇದು ತ್ರಿಜ್ಯ ತಗೊಂಡಿನಿ ಒಂದು OA, ಇದು ಒಂದು ತ್ರಿಜ್ಯ, OA ಅನ್ನೋದು ಒಂದು ತ್ರಿಜ್ಯ. ಆಮೇಲೆ ಇನ್ನೊಂದು ರೇಖೆ ಇಷ್ಟೇ ಒಂದೇ ಡಿಗ್ರಿ ಇತ್ತಂದ್ರೆ ಇದ್ರ ಮೇಲೇನು ಕೋನ ಉಂಟಾಗಲ್ಲಲ್ಲ. 0 ಡಿಗ್ರಿ ಇತ್ತಂದ್ರೆ ಅಲ್ಲೇನು ಕೋನ ಉಂಟಾಗಲ್ಲ ಅದು. ಈ ಭಾಗ ಎಷ್ಟಿತ್ತು ಅಂತ ತಿಳ್ಕೊ. ಇದಕ್ಕೆ ಇದು ಬಿ, OB ಏನಾಯಿತು? ಇದನ್ನು ತ್ರಿಜ್ಯ, OA ತ್ರಿಜ್ಯ, OBನೂ ತ್ರಿಜ್ಯ ಆಯಿತು. ಓಕೆನಾ? ಆಗ ನೋಡಿ, ಇದಕ್ಕೆಷ್ಟಂತಂದರೆ ತ್ರಿಜ್ಯಾಂತರ ಖಂಡದ ಕೋನ ಎಷ್ಟಂತ ತಗೊಂಡು ತೀಟಾ ಅಂತ ತಗೊಳ್ಳೋಣ. ಅಲ್ಲಿ ಉಂಟಾಗಿರುವಂಥ ಕೋನ ತೀಟಾ. ಆಗ ಈ ಭಾಗ ನೋಡಿ, ಇದಕ್ಕೆ ಏನಂತ ಹೇಳ್ತೀವಿ ನಾವು? ಕಂಸ. ಇದು ಕಂಸ ಅಂದ್ರೆ ಇದರಲ್ಲಿ ತ್ರಿಜ್ಯಾಂತರ ಖಂಡದ ಕೋನ ತೀಟಾ ಡಿಗ್ರಿ ಇತ್ತಂದ್ರೆ ಆಗ ಕಂಸದ ಉದ್ದ ಎಷ್ಟಾಗತ್ತೆ, ಈ ಭಾಗದ ಉದ್ದ ಎಷ್ಟಾಗತ್ತೆ ಅಂತ ನಾವು ಕಂಡುಹಿಡಿಯಬೇಕಾಗಿದೆ.
ಓಕೆ, ಕಂಸದ ಉದ್ದ ಎಷ್ಟಾಗತ್ತೆ? ಒಂದು ವೇಳೆ ಇಷ್ಟು ನಾನು 1 ಡಿಗ್ರಿ ಅಂತ ತೊಗೊಂಡೆ ಅಂತಂದ್ರೆ ಹಿಂಗೆ ಟೋಟಲ್ ಆಗಿ ಪೂರ್ಣ ಮಾಡಿದ್ರೆ ಎಷ್ಟು ಡಿಗ್ರಿ ಆಗುತ್ತೆ? ಅದು 360 ಡಿಗ್ರಿ ಅಂತ ಗೊತ್ತು. ಹೌದು, ಯಾವುದು? ಕೇಂದ್ರ ಕೋನ ಅಂತ ಗೊತ್ತು. ಒಂದು ವೇಳೆ ಇದನ್ನೇ ಕಂಪ್ಲೀಟಾಗಿ ವೃತ್ತ ಸುತ್ತಿದೀವಿ ಅಂತಂದ್ರೆ ಏನಾಗುತ್ತೆ? ಅದು ಪರಿಧಿ ಆಗಿರತ್ತಲ್ಲ. ಈ ಕಂಸ ಇದು ಕಂಪ್ಲೀಟಾಗಿ ಒಂದು ಪರಿಧಿಗೆ ಈಕ್ವಲ್ ಆಗುತ್ತೆ. ಅಂದರೆ ಪರಿಧಿಯ ಉದ್ದ ಏನಂತ ತಗೊಳ್ತೀವಿ ನಾವು? 2 pi r ಅಂತ ಹೇಳಿ ತಗೊಳ್ತೀವಿ. ಓಕೆ, ಪರಿಧಿ ಅಂತ ತಗೊಳ್ತೀವಿ, 2 pi r ಅಂತ ಹೇಳಿ ತಗೊಳ್ತೀವಿ. ಇದು ಕಂಪ್ಲೀಟ್ ಕೇಂದ್ರ ಕೋನ 360 ಡಿಗ್ರಿ ಇತ್ತಂತಂದ್ರೆ ಕಂಸದ ಉದ್ದ ಏನಂತ ತಗೊಳ್ತೀವಿ ನೋಡಿ. ಕೇಂದ್ರ ಕೋನ ಇದನ್ನು ಹಿಂಗೆ ಬರ್ಕೊಳ್ಳೋಣ. ಕೇಂದ್ರ ಕೋನ 360 ಡಿಗ್ರಿ ಇತ್ತಂದ್ರೆ ಕಂಸದ ಉದ್ದ, ಈ ಕಂಸದ ಉದ್ದ ಕಂಪ್ಲೀಟಾಗಿ ಅದಕ್ಕೆ ಈಕ್ವಲ್ ಆಗುತ್ತೆ, ಅದು ಪರಿಧಿಗೆ ಈಕ್ವಲ್ ಆಗತ್ತೆ. ಅಂದ್ರೆ ಕಂಸದ ಉದ್ದ ಏನಾಗತ್ತೆ? ಅದನ್ನೇ ಬರೀಲ್ಲ, ಕಂಸದ ಉದ್ದ ಅದು ಸುತ್ತಳತೆಗೆ ಈಕ್ವಲ್ ಆಗುತ್ತೆ. ಅಂದ್ರೆ 2 pi ಆರ್ಗೆ ಈಕ್ವಲ್ ಆಗುತ್ತೆ. ಇದು ಗೊತ್ತು. ಓಕೆ, ಒಂದು ವೇಳೆ ಕೇಂದ್ರ ಕೋನ 1 ಡಿಗ್ರಿ ಹೊಂದಿತ್ತು ಅಂತಂದ್ರೆ, 1 ಡಿಗ್ರಿ ಹೊಂದಿತ್ತಂತಂದ್ರೆ ಕಂಸದ ಉದ್ದ, ಇದ್ರ ಲೆಂತ್, ಕಂಸದ ಉದ್ದ ಎಷ್ಟಾಗತ್ತೆ? ಒಂದರಿಂದ ಇದು ಗುಣಾಕಾರ ಮಾಡ್ಕೊಳ್ತೀವಿ, 2 pi r divided by ಏನಾಗತ್ತೆ ಇದು? 360 ಡಿಗ್ರಿ ಅಂತಾಗತ್ತೆ, ಡಿವೈಡೆಡ್ ಬೈ 360. ಓಕೆ, ಒಂದು ವೇಳೆ ಕೇಂದ್ರ ಕೋನ ತೀಟ ಹೊಂದಿತ್ತು ಅಂತಂದ್ರೆ, ಕೇಂದ್ರ ಕೋನ ತೀಟ ಅಂತ ತಗೊಂಡಿವಿ ಅಂತಂದ್ರೆ ಕಂಸದ ಉದ್ದ ಏನಾಗತ್ತೆ? ತೀಟದಿಂದ ಇದು ಗುಣಾಕಾರ ಮಾಡ್ಬೇಕಲ್ಲ, ಕಂಸದ ಉದ್ದ ಏನಾಗತ್ತೆ? 2 pi r divided by 360 into theta ಅಂತ ಬರಿತೀವಿ. ಓಕೆ, ಇಂಟು ತೀಟಾ ಅಂತ. ಕ್ಲಿಯರ್? ಇದನ್ನೇ ನಾವು ಹೀಗೆ ಬರ್ಕೊಳ್ಬೋದಾ? ಕಂಸದ ಉದ್ದ ಕೇಂದ್ರ ಕೋನ ತೀಟ ಹೊಂದಿದಾಗ ಕಂಸದ ಉದ್ದ ಕಂಡುಹಿಡಿಯುವ ಸೂತ್ರ. ಕಂಸದ ಉದ್ದ ಹೀಗೆ ಬರಿಬಹುದಾ ನಾವು? Theta divided by 360 degree into 2 pi r ಅಂತ ಬರ್ಕೊಳ್ಬೋದು. ಈ ಸೂತ್ರವನ್ನು ಯೂಸ್ ಮಾಡ್ಬೋದು. ಯಾವುದು? ಕೇಂದ್ರ ಕೋನ ತೀಟ ಅಥವಾ ತೀಟಾ ಡಿಗ್ರಿ ಹೊಂದಿರುವಂಥ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಕಂಡುಹಿಡಿಯೋದು. ತೀಟಾ ಏನೋ ಕೇಂದ್ರ ಕೋನ ತೀಟಾ ಹೊಂದಿರುವುದು ಅಂತ ಅನ್ಬೋದು, ಅಥವಾ ತೀಟಾ ಕೋನವನ್ನು ಹೊಂದಿರುವಂಥ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ theta divided by 360 into 2 pi r ಅಂಥೇಳಿ ಬರ್ಕೊಳ್ತೀವಿ. Okay, clear?
ಇನ್ನೊಂದು ಮಾಹಿತಿ ನೋಡಿ, ಇದು ಕೇಂದ್ರಕ್ಕೋ ಇದಕ್ಕೇನಂತಂದರೆ ವೃತ್ತ ಕೇಂದ್ರ ಇರುತ್ತೆ, ಇದು ವೃತ್ತ ಕೇಂದ್ರ. ಇದಕ್ಕೆ ಓ ವೃತ್ತ ಕೇಂದ್ರ ಅದಂತ ತಗೊಳ್ಳೋಣ. ಕಾಣ್ತಾ ಇದೇನಾ? ಓ ವೃತ್ತ ಕೇಂದ್ರ. ಇದಕ್ಕೆ ಒಂದು ಜ ಎಳಿತೀನಿ, ಇದೊಂದು ಜ, ಇದು AB ಜ ತಗೊಂಡೆ ಅಂತ ತಗೋ, AB ಒಂದು ಜ ಆಗಿದೆ. ಈಗ ನಾನು ಕಂಡುಹಿಡಿಯಬೇಕಾಗಿದ್ದು ಇದು AB ಜ ಮತ್ತು ಇದು ಕಂಸ ಹೊಂದಿರುವಂಥ ಭಾಗ ಏನಿರುತ್ತೆ ನೋಡು, ಇದಕ್ಕೇನಂತೀವಿ? ವೃತ್ತಖಂಡ ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ ಅದಕ್ಕೆ? ವೃತ್ತಖಂಡ. ಈ ವೃತ್ತಖಂಡದ ಇದ್ರ ವಿಸ್ತೀರ್ಣ ಕಂಡುಹಿಡಿಬೇಕಾಗಿದೆ ನಾನು. ಈ ಭಾಗ ಇದು ವೃತ್ತಖಂಡದ ವಿಸ್ತೀರ್ಣ, ಇದ್ರ ಕಂಡುಹಿಡಿಬೇಕು. ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ಏನು ಮಾಡ್ಬೇಕು ನಾವು? ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ನೋಡಿ, ಇದಕ್ಕೆ ಇಲ್ಲಿ OA ಸೇರಿಸ್ಕೊಂಡು ಬಿಟ್ಟರೆ ಇದೇನಾಯಿತು? ಒಂದು ತ್ರಿಜ್ಯ ಆಯಿತು, R ಅಂತ ಸೂಚಿಸ್ತೀವಿ. ಇನ್ನೊಂದು OB ಅಂತ ತಗೊಳ್ತೀವಿ, ಇದೊಂದು ತ್ರಿಜ್ಯ ಆಯಿತು. ತ್ರಿಜ್ಯ ಸೇಮ್ ಇರುತ್ತಂದರೆ ಇದನ್ನು R ಇರುತ್ತೆ. ನೋಡಿ ಇಲ್ಲಿ ಗಮನಿಸಿ, ಇಲ್ಲಿ OA ಇದು ಕಂಪ್ಲೀಟ್, ಇಲ್ಲಿಂದ ಈ ಭಾಗ ಮತ್ತು ಇದು ಕಂಪ್ಲೀಟ್ ಆದಂಥ ಭಾಗ ಏನಂತೀವಿ ನಾವು? ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ ನಾವು. ಈ ತ್ರಿಜ್ಯಾಂತರ ಖಂಡ ಇದಕ್ಕೆ ಕೋನ ಏನಂತಂದ್ರೆ ನಾನು ತೀಟಾ ಅಂತ ತಗೊಳ್ತೀನಿ. ಓಕೆ, ಈಗ AB ಈ ತ್ರಿಜ್ಯ ಏನು ಅಂತ ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ ಏನು ಮಾಡಬೇಕು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ಈ ತ್ರಿಭುಜದ ವಿಸ್ತೀರ್ಣವನ್ನು ಮೈನಸ್ ಮಾಡಿಬಿಡಬೇಕು. ಗೊತ್ತಾಯಿತು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡ ಅಂದರೆ ಇದು ಕಂಪ್ಲೀಟ್ ಅಲ್ಲ, ಇಲ್ಲಿಂದ ಈ ಭಾಗ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಾಗ ಈ ತ್ರಿಭುಜದ ವಿಸ್ತೀರ್ಣವನ್ನು ಮೈನಸ್ ಮಾಡಿದೀವಿ ಅಂತಂದ್ರೆ ನಮಗೆ ವೃತ್ತಖಂಡದ ವಿಸ್ತೀರ್ಣ ಮಾತ್ರ ಉಳಿಯುತ್ತೆ. ಓಕೆ, ನೋಡಿ ಹೇಗೆ ಕಂಡುಹಿಡಿಬೇಕು ಇದಕ್ಕೆ? ತ್ರಿಜ್ಯ ಯಾವುದು? ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾಗಿದೆ. ವೃತ್ತಖಂಡದ ವಿಸ್ತೀರ್ಣ, ವೃತ್ತಖಂಡದ ವಿಸ್ತೀರ್ಣ, ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ಇಲ್ಲಿ ಏನು ಮಾಡ್ತೀವಿ ನಾವು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ನೋಡಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜ OAB ವಿಸ್ತೀರ್ಣ. ತ್ರಿಭುಜ OAB ಅಂತ ತಗೊಂಡಿನಿ, ಇಲ್ಲಿ ಯಾವ ತ್ರಿಭುಜ ಇರುತ್ತೆ ಆ ತ್ರಿಭುಜದ ವಿಸ್ತೀರ್ಣವನ್ನು ಮೈನಸ್ ಮಾಡಿಬಿಡ್ತೀವಿ. ಓಕೆ, ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದರೆ ಆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ಅಲ್ಲಿರುವಂಥ ಯಾವುದು ತ್ರಿಭುಜದ ವಿಸ್ತೀರ್ಣವನ್ನು ಮೈನಸ್ ಮಾಡಬೇಕು. ಓಕೆ, ನಮಗೆ ಗೊತ್ತಿರೋ ಹಾಗೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನು ಬರ್ದೀವಿ ನಾವು? Theta divided by 360 degree into pi r square ಅಂತ ಬರ್ತೀವಿ, ಗೊತ್ತು? ಮೈನಸ್ ಇಲ್ಲಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು. ತ್ರಿಭುಜದ ವಿಸ್ತೀರ್ಣ ಅಂತಂದ್ರೆ ಇಲ್ಲಿ ಮೂರು ಕೇಸ್ ಬರ್ತಾವೆ, ಇದನ್ನು ಗಮನಿಸ್ಬೇಕು ನಾವು. ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದ್ರೆ ಇಲ್ಲಿ ತೀಟಾ ತ್ರಿಜ್ಯಾಂತರ ಖಂಡದ ಕೋನ ತೀಟಾ ಏನಂತಂದ್ರೆ 90 ಡಿಗ್ರಿ ಇತ್ತು ಅಂತಂದ್ರೆ, ಒಂದು ವೇಳೆ ಇದು ತೀಟಾ 90 ಡಿಗ್ರಿ ಇತ್ತು ಅಂತಂದ್ರೆ ನಾವೇನು ಮಾಡ್ಬೋದು? ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ 1/2 ಪಾದ ಇಂಟು ಎತ್ತರ ಅಂತ ಯೂಸ್ ಮಾಡ್ಬೋದು. ಪಾದ ಇಂಟು ಎತ್ತರ. ಇಲ್ಲಿ ಪಾದ ಯಾವುದಾಗಿರುತ್ತೆ? ತ್ರಿಜ್ಯನೇ ಆಗಿರುತ್ತೆ. ಎತ್ತರ ಯಾವುದಾಗಿರುತ್ತೆ? ತ್ರಿಜ್ಯನೇ ಆಗಿರುತ್ತೆ. ಓಕೆ, ಅಂದರೆ ಏನಂತ ಯೂಸ್ ಮಾಡ್ಬೋದು ನಾವು? ಯಾವಾಗ ಥೀಟಾ is equal to 90 degree ಇದ್ದಾಗ ತ್ರಿಭುಜದ ವಿಸ್ತೀರ್ಣ is equal to 1/2 ಪಾದನೂ ಆರ್ ಇರುತ್ತೆ, ಎತ್ತರನೂ ಆರ್ ಇರುತ್ತೆ. ಅಂದರೆ ಏನಂತ ಯೂಸ್ ಮಾಡೋಣ? 1/2 ಆರ್ ಸ್ಕ್ವೇರ್ ಅಂದರೆ ತ್ರಿಜ್ಯ ಸ್ಕ್ವೇರ್ ಅಂತೇಳಿ ಯೂಸ್ ಮಾಡ್ಬೋದು. ಒಂದು ವೇಳೆ ತೀಟಾ 60 ಡಿಗ್ರಿ ಇತ್ತಂದ್ರೆ, ಒಂದು ವೇಳೆ ತೀಟಾ 60 ಡಿಗ್ರಿ ಇತ್ತು ಅಂತಂದರೆ ಆಗ ತ್ರಿಭುಜದ ವಿಸ್ತೀರ್ಣ ಹೇಗೆ ಕಂಡುಹಿಡಿಬೇಕು? ತೀಟಾ 60 ಡಿಗ್ರಿ ಇತ್ತಂತಂದ್ರೆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ 1/2 ಪಾದ ಇಂಟು ಎತ್ತರ ವರ್ಕ್ ಆಗಲ್ಲ ಅಲ್ಲಿ. ಆಗ ಇಲ್ಲೇನಾಗುತ್ತೆ? ತೀಟಾ 60 ಡಿಗ್ರಿ ಅಂದರೆ ಇದು 60 ಅಂತಂದರೆ ಉಳಿದ ಎರಡೂ ಕೋನಗಳನ್ನು 60-60 ಡಿಗ್ರಿನ ಹೊಂದಿರುತ್ತೆ. ಓಕೆ, ಅಂದರೆ ಅದು ಸಮಬಾಹು ತ್ರಿಭುಜ ಆಗಿರುತ್ತೆ. ಹಾಗಾಗಿ ಇಲ್ಲೇನು ಯಾವ ಸೂತ್ರ ಯೂಸ್ ಮಾಡ್ತೀವಂದ್ರೆ 1 square root of 3/4 ಬಾಹು ಸ್ಕ್ವಯರ್, ತ್ರಿಭುಜ ಇಲ್ಲಿ ಬಾಹು ಸ್ಕ್ವಯರ್ ಅಂತ. ಎಲ್ಲ ಬಾಹುಗಳು ಸಮ ಇರ್ತಾವೆ ಸಮಬಾಹು ತ್ರಿಭುಜ ಅಂತಂದರೆ. ಎಲ್ಲ ಬಾಹುಗಳಂದ್ರೆ ಇದು ಎಷ್ಟು ತ್ರಿಜ್ಯಕ್ಕೆ ಈಕ್ವಲ್ ಇರುತ್ತೆ. ಇದನ್ನು ಹೇಗೆ ಬರಿಬೋದು ನಾವು? ಸ್ಕ್ವೇರ್ ರೂಟ್ ಆಫ್ 3/4 ಬಾಹು ಅಂತಂದ್ರೆ ಇಲ್ಲಿ ತ್ರಿಜ್ಯಕ್ಕೆ ಈಕ್ವಲ್ ಇರುತ್ತೆ ಅಂತ ಹೇಳಿದೇವಲ್ಲ, ಅದಕ್ಕಾಗಿ ಆರ್ ಸ್ಕ್ವೇರ್ ಅಂತ ಯೂಸ್ ಮಾಡ್ಬೋದು. ಥೀಟಾ is equal to 90 degree ಇತ್ತಂದ್ರೆ 1/2 ತ್ರಿಜ್ಯ ಸ್ಕ್ವೇರ್. ಥೀಟಾ 60 ಡಿಗ್ರಿ ಇತ್ತು ಅಂತಂದ್ರೆ ಆವಾಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ square root of 3/4 into r square ಈ ಫಾರ್ಮುಲಾ ಯೂಸ್ ಮಾಡ್ತೀವಿ. ಇನ್ನೊಂದು ಮೇನ್ ನಮಗಿಲ್ಲಿ ಬರೋದೇನಂತಂದ್ರೆ ಒಂದು ವೇಳೆ ಥೀಟಾ ವ್ಯಾಲ್ಯೂ ಇವುಗಳನ್ನು ಹೊರತುಪಡಿಸಿ 60 ಡಿಗ್ರಿ ಇಲ್ಲ, 90 ಡಿಗ್ರಿ ಇಲ್ಲ, ಇವುಗಳನ್ನು ಹೊರತುಪಡಿಸಿ ಬೇರೆ ಬೆಲೆಗಳಿದ್ದು ಅಂತಂದ್ರೆ ಇವು ಅಂತಂದ್ರೆ ಯಾವುದು 60 ಡಿಗ್ರಿ 90 ಡಿಗ್ರಿ ಇವುಗಳನ್ನು ಹೊರತುಪಡಿಸಿ ಬೇರೆ ಬೆಲೆಗಳಿದ್ದು ಅಂತಂದ್ರೆ, ಅಂದರೆ ಬೇರೆ ಕೋನ ಇದ್ದು ಅಂತಂದ್ರೆ ಬೇರೆ ಬೆಲೆಗಳು ಇದ್ದಾಗ ನಾವು ಯಾವ ಸೂತ್ರವನ್ನು ಹಾಕಬೇಕು ಅಂದ್ರೆ ಆ ತ್ರಿಭುಜದ ವಿಸ್ತೀರ್ಣ ಹೇಗೆ ಕಂಡುಹಿಡ್ಕೊಳ್ಬೇಕು ಅನ್ನೋದು ಗಮನಿಸಬೇಕು. ನೋಡಿ, ಅದನ್ನು ಸ್ವಲ್ಪ ಡಿಟೇಲ್ ಆಗಿ ನೋಡೋಣ.
ಹೇಗೆ ಉಂಟಾಗತ್ತೆ ಅಂತಂದರೆ ಇಲ್ಲಿ ಕೇಂದ್ರ ಕೋನ ಇಲ್ಲಿ ತೊಗೊಂಡಿರ್ತೀವಿ, ಇದು ಕೇಂದ್ರ ಅಂತ ತೊಗೊಂಡಿರ್ತೀವಿ, ಇದು ಜ ಅಂತ ತಗೊಂಡಾಗ ಈ ಟೈಪ್ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಓಕೆ, ಈ ಭಾಗವನ್ನು ಕಂಡುಹಿಡಿಬೇಕಾಗ್ಯದ ನಾವು. ಓಕೆ, ಫಸ್ಟ್ ತ್ರಿಭುಜ ನೋಡ್ಕೊಳ್ಳೋಣ. ತ್ರಿಭುಜ ಇದಕ್ಕೆ ತೀಟಾ ಅಂತ ತಗೊಳ್ತೀವಿ. ಕೇರ್ಫುಲ್ಲಾಗಿ ನೋಡಿ, ವೆರಿ ಇಂಪಾರ್ಟೆಂಟ್ ಅದ. ಬೇಕಾದ್ರೆ ಪಾದ ನೀವು ತೆಗೆದು ಹಾಕ್ಬೋದು ಸದ್ಯಕ್ಕೆ ಇದನ್ನು, ಅಂದರೆ ವೃತ್ತಖಂಡ ತೆಗಿತೀನಿ, ನಂತರ ಅದನ್ನು ಮಾಡೋಣಂತೆ. ಇಲ್ಲಿ ಓ ತ್ರಿಭುಜ ಹೀಗಿದೆ ಅಂತ ತಗೊಳ್ಳೋಣ ನಾವು. ಇಲ್ಲೇನು ಉಂಟಾಗ್ಯದಲ್ಲ ಈ ತ್ರಿಭುಜ OAB, ಅದನ್ನೇ ಬರ್ಕೊಳ್ತ ನೋಡಿ. OAB ಹೀಗೆ ತ್ರಿಭುಜ ಅದ ಅಂತ ತಗೊಳ್ತೀನಿ. ಇಲ್ಲಿ ತೀಟಾ 90 ಡಿಗ್ರಿ ಇಲ್ಲ, 60 ಡಿಗ್ರಿ ಇಲ್ಲ, ಬೇರೆ ಅಳತೆ ಇದ್ದಾಗ ಬೇರೆ ಅಳತೆಯನ್ನು ಹೊಂದ್ಯದ ಅಂತ ತಗೊಳ್ತೀವಿ. ಆಗ ನಾವೇನು ಮಾಡಬೇಕು ಅಂತಂದರೆ ಇದನ್ನು AB ಬಾಹು ಏನಾದ ನೋಡು, ಇದಕ್ಕೊಂದು ಲಂಬ ರಚನೆ ಮಾಡ್ಕೊಳ್ಬೇಕು. ಇದು ಆಲ್ರೆಡಿ ನಾವು ತೀಟಾ ಅಂತ ತೊಗೊಂಡಿವಿ ಅಂತ ಹೇಳಿವಿ, ಇದೆಷ್ಟು ಅಂತಂದ್ರೆ ತೀಟಾ ಅಂತ ತಿಳ್ಕೊಳ್ಳೋಣ. ಇದಕ್ಕೊಂದು ಲಂಬ ರಚನೆ ಮಾಡ್ತೀನಿ. ಓಕೆ, ಹೀಗೆ ಲಂಬ ರಚನೆ ಮಾಡಿದ ಕೇಂದ್ರ ಬಿಂದುವಿಂದ ನಾವು ಜಾಕ್ ಲಂಬ ಎಳೆಕತ್ತೀವಿ. ಇದು ಗಮನಿಸಿ, ಕೇಂದ್ರ ಬಿಂದುವಿನಿಂದ ಅಂದರೆ ಇದು ವೃತ್ತದಲ್ಲಿ ಅದ ಅಂತ ತಿಳ್ಕೊಳ್ರಿ, ನಿಮಗೆ ಡಿಟೇಲಾಗಿ ಅರ್ಥ ಆಗಲಿ ಅಂತೇಳಿ ಅದನ್ನು ಸಪ್ರೇಟಾಗಿ ತೊಗೊಳಕತ್ತೀನಿ. ಹೀಗೆ ನಾನು ಬರೀಬಹುದು. ಇಲ್ಲಿಂದ ಇದು ಕೇಂದ್ರ, ಕೇಂದ್ರದಿಂದ ಈ ಜಾಕೆ ಎಳೆದಿರುವಂಥ ಲಂಬ ಏನಾಗಿರುತ್ತೆ ಅಂತಂದ್ರೆ ಜಾವನ್ನು ಅರ್ಧಿಸುತ್ತದೆ, ಅದು ಸಮಭಾಗ ಮಾಡುತ್ತೆ. ಓಕೆ, ಈ ಪಾಯಿಂಟ್ ಇಲ್ಲಿ ಗಮನಿಸಬೇಕು, ಜಾವನ್ನು ಅರ್ಧಿಸುತ್ತದೆ. ಇಲ್ಲಿ ಎಂ ಅಂತ ತಗೊಳ್ತೀನಿ ನಾನು. ಓಕೆ, ಲಂಬ ಅಂತ ಹೇಳಕತ್ತೀನಿ ಅಂದರೆ ಇದು 90 ಡಿಗ್ರಿ ಆಗಿರುತ್ತೆ, ಸರಿನಾ? ಇದನ್ನು ಈ ಕಡೆ ತೊಗೊಂಡು ಅಂದ್ರೆ 90 ಇರುತ್ತೆ. ಇದು ಕೋನ ಎಷ್ಟು ತೊಗೊಂಡು ನಾನು? ತೀಟಾ ಅಂತ ತೊಗೊಂಡೀನಿ, ಹೌದಾ? ಈಗ ಇದನ್ನು ಅರ್ಧ ಮಾಡಿನಲ್ಲಿ ಇದಕ್ಕೆ ಇದೇನಾಗಿಬಿಡುತ್ತೆ, ಇದು ಕೋನ ತೀಟಾ ಬೈ 2 ಆಗುತ್ತೆ, ಈ ಕಡೆಗೆ ತೀಟಾ ಬೈ 2 ಅಂತಾಗತ್ತೆ, ಸರಿನಾ? ಓಕೆ, ಈಗ ನೋಡಿ, ಹೀಗಿದ್ದಾಗ ಇಲ್ಲಿ ನಾವು ಸ್ವಲ್ಪ ಟ್ರಿಗ್ನಾಮೆಟ್ರಿ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ತ್ರಿಕೋನಮಿತಿಯ ಪ್ರಸ್ತಾವನೆಯ ಅಧ್ಯಾಯದಲ್ಲಿ ಏನು ಕಲ್ತಿರ್ತೀವಿ ಪಾಯಿಂಟ್, ಇಲ್ಲಿ ಸೈನ್ ತೀಟಾ ಮತ್ತು ಕಾಸ್ ತೀಟಾ ಪರಿಕಲ್ಪನೆ ಅರ್ಥ ಆದರೆ ಸಾಕು. ಇಲ್ಲೇನು ಮಾಡೋಣ, ಸೈನ್ ತೀಟಾ ಅಂದರೆ ಈ ಭಾಗ ಬೇಕಲ್ಲ ನಮಗೆ, ಪಾದನೂ ಬೇಕು ಎತ್ತರನೂ ಬೇಕು ಯೂಸ್ ಮಾಡಬೇಕಂತಂದ್ರೆ. ಸಾಮಾನ್ಯವಾಗಿ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಏನು ಅಂತಂದರೆ 1/2 ಪಾದ ಇಂಟು ಎತ್ತರ ಅಂತ ಹೇಳ್ತೀವಿ, ಹೌದು? ಅದು 90 ಡಿಗ್ರಿ ಇದ್ದಾಗ ಮಾತ್ರ, ಕೋನ 90 ಡಿಗ್ರಿ ಇದ್ದಾಗ ನಾವು ಭಾಳ ಈಸಿಯಾಗಿ ಬಿಡುತ್ತೆ. ಈ ಸಮಯದಲ್ಲಿ ಹೆಂಗೆ ಯೂಸ್ ಮಾಡ್ಕೊಳ್ಬೇಕು ಅಂದರೆ ಫಸ್ಟ್ ನಾವು ಪಾದ ಕಂಡಿಡ್ಕೊಂಡ್ಬಿಡೋಣ. ಏನಂತಂದರೆ ಪಾದ ಕಂಡಿಡಿಬೇಕು ಅಂದರೆ ಫಸ್ಟ್ ಏನು ಮಾಡ್ತೀನಿ ನಾನು, ತ್ರಿಭುಜ OMA ತೊಗೊಳ್ತೀನಿ. ತ್ರಿಭುಜ OAMನಲ್ಲಿ, ಅಥವಾ ಹೀಗೆ ಬರೀಲ್ಲ, ತ್ರಿಭುಜ AOMನಲ್ಲಿ ಇದರಲ್ಲಿ ಕೋನ ಎಮ್ 90 ಡಿಗ್ರಿ ಆಗ್ಯದ. ಕೋನ ಎಮ್ is equal to 90 degree ಆಗಿದೆ. ಕೇರ್ಫುಲ್ಲಾಗಿ ಗಮನಿಸಿ, ಇದನ್ನು ಹೇಗೆ ಬರುತ್ತೆ ಅನ್ನೋದು ಪ್ರೂವ್ ಮಾಡಿ ನೋಡಾಕತ್ತೀವಿ ನಾವು. ಆಗ ನೋಡಿ, ಸೈನ್ ತೀಟಾ ಅಂತಂದ್ರೆ ಸೈನ್ ತೀಟಾ ಫಾರ್ಮುಲಾ ಗೊತ್ತು, ಅಭಿಮುಖ ಬಾಗಿಲೆ ವಿಕರ್ಣ ಅಂತ ಗೊತ್ತು. ಅಭಿಮುಖ ಬಾಗಿಲೆ ವಿಕರ್ಣ. ಅಭಿಮುಖ ಅಂತ ಎದಕ್ಕಂತೀವಿ? ಯಾವ ಕೋನ ತಗೊಂಡಿರ್ತೀವಿ ಅದ್ರ ಎದುರಿನ ಬಾಹುಕ್ಕೆ ಅಭಿಮುಖ ಬಾಹು ಅಂತ ಹೇಳ್ತೀವಿ. ಅಂದರೆ ಇಲ್ಲಿ ನಾನು ಈ ಭಾಗ ತೊಗೊಳಕತ್ತೀನಿ ಅಂತಂದರೆ ಇದಕ್ಕೆ ಅಭಿಮುಖ, ನಾನು ಅದನ್ನು ಫಸ್ಟ್ ಬರ್ಕೊಂಡು ಬಿಡೋಣ. ಅಭಿಮುಖ ಬಾಗಿಲೆ ವಿಕರ್ಣ, ಅಭಿಮುಖ ಬಾಹು ಬಾಗಿಲೆ ವಿಕರ್ಣ ಅಂತ ಬರೀತೀವಿ. ಓಕೆ, ಇದ್ರಾಗ ನೋಡಿ ಸೈನ್, ನಾನಿಲ್ಲಿ ತೀಟಾ ತೊಗೊಳಕತ್ತಿಲ್ಲ, ತೀಟಾ ಬದಲಾಗಿ ಇದು ಕೋನ, ತೀಟಾ ಅಂದ್ರೆ ಕೋನ ಅಂತ ತಗೊಳ್ಬೇಕು. ನಾನಿಲ್ಲಿ OM ಯಾವುದು OMA ಈ ತ್ರಿಭುಜ ತೊಗೊಳಕತ್ತೀನಿ ಇಲ್ಲ, ಇದರ ತೀಟಾ ಅಂದ್ರೆ ಈ ಕೋನ ಎಷ್ಟು ತೊಗೊಳಕತ್ತೀನಿ ನಾನು? ತೀಟಾ ಬೈ 2 ಅಂತ ತೊಗೊಂಡೀನಿ. Theta by 2 is equal to ಇದಕ್ಕೆ ಅಭಿಮುಖ ಬಾಹು ಯಾವುದು? AM. ಅಭಿಮುಖ ಯಾವುದು? AM divided by ವಿಕರ್ಣ ಯಾವುದಾಗಿರುತ್ತೆ? ಯಾವ ಕೋನ 90 ಡಿಗ್ರಿ ಇರುತ್ತೆ ಅದರ ಎದುರಿನ ಬಾಹು ವಿಕರ್ಣ ಆಗಿರುತ್ತೆ, ಹೌದಲ್ಲ? ಅಂದರೆ ಇಲ್ಲಿ ಎಮ್ 90 ಡಿಗ್ರಿ ಅಂತಂದರೆ ವಿಕರ್ಣ OA, ಯಾವುದಿದು? OA. ನೋಡಿ ಇಲ್ಲಿ is equal to AM ಇದು ನೋಡಿ AM AM ಅಷ್ಟೇ ಬರೀತೀನಿ, ಸರಿನಾ? OA ಏನಾಗಿರುತ್ತೆ ಇಲ್ಲಿ? OA ಅಂದರೆ ಇದು ತ್ರಿಜ್ಯ ಆಗಿರುತ್ತಲ್ಲ, ತ್ರಿಜ್ಯಕ್ಕೆ ನಾವು R ಅಂತ ಸೂಚಿಸೋಣ, ತ್ರಿಜ್ಯಕ್ಕೆ R ಅಂತ ಬರ್ತೀನಿ, ತ್ರಿಜ್ಯ. ಇದು ಗೋರೆ ಗುಣಾಕಾರ ಮಾಡ್ಕೊಳ್ತೀನಿ, ಅಂದರೆ R into sine theta by 2 is equal to AM. AM ಅಳತೆ ಇಷ್ಟದಂತ ತೊಗೊಂಡೀನಿ. AM ಅಂದರೆ ಎಷ್ಟಂತ ತೊಗೊಂಡಿನಿ? R sine theta by 2. Okay, ನಾವು ಮೊದಲೇ ಹೇಳಿದ ಹಾಗೆ ಕೇಂದ್ರ ಬಿಂದುವಿನಿಂದ ಈ ಜಾ ಕೆಳೆದಿರುವಂಥ ಲಂಬ ಏನಾಗಿರುತ್ತೆ? ಜಾವನ್ನು ಅರ್ಧಿಸುತ್ತದೆ ಅಂತಲೂ ಹೇಳಿವಲ್ಲ. ಅಂದರೆ ಏನಾಯಿತು? AM ಗೊತ್ತಾಗಿಬಿಡ್ತು. AM ಎಷ್ಟಿರುತ್ತೆ ಅಷ್ಟೇ BM ಇರುತ್ತೆ. ಹಾಗಾಗಿ AB ಎಷ್ಟಿರುತ್ತೆ ಗೊತ್ತೇನ? AB ಎಷ್ಟಿರುತ್ತೆ? ಎರಡರಷ್ಟು AM, ಅಂದರೆ 2 AM equal ಆಗಿರುತ್ತೆ. Okay, AB is equal to 2 into AM ಅಂದರೆ ಎಷ್ಟದೆ? R sine theta by 2. ಅಂದರೆ ಇದು AB ಏನಾಯಿತು? ತ್ರಿಭುಜದ ಪಾದ ಆಯ್ತಲ್ಲ ಇದು, ಇದನ್ನೇ ಬರೀಲ್ಲ, ಪಾದ ಅಂತ ಬರೆದು ಬಿಡ್ತೀನಿ. ಪಾದ AB is equal to 2R into sine theta by 2. ಇದಿಷ್ಟು ಈ ಭಾಗ ಗೊತ್ತಾಯ್ತು, ನನ್ನ ಪಾದ ಗೊತ್ತಾಯಿತು. ಈಗ ಎತ್ತರ ಕಂಡು ಹಿಡ್ಕೊಳ್ಬೇಕು ಅಂತಂದ್ರೆ ಇದೇ ತ್ರಿಭುಜದಾಗ ಕಾಸ್ ತೀಟಾ ಬಳಕೆ ಮಾಡ್ತೀನಿ. ನೋಡಿ ಇಲ್ಲಿ ಇದರಲ್ಲಿ ಕಾಸ್ ತೀಟಾ ಫಾರ್ಮುಲಾ ಗೊತ್ತು, ಅನುಪಾತ. ಕಾಸ್ ತೀಟಾ ಅಂತಂದರೆ ಪಾರ್ಶ್ವ ಭಾಗಿಲೆ ವಿಕರ್ಣ. ಪಾರ್ಶ್ವ ನೋಡಿ, ಇದು ಅಭಿಮುಖ ಬಾಹು ಆಯಿತಾ, ಇದು ತೀಟಾ ಬೈ 2 ತೊಗೊಂಡಂದರೆ ಇದು ಅಭಿಮುಖ ಆಯಿತು, ಇದು ವಿಕರ್ಣ ಆಯಿತು. ಇದಕ್ಕೆ ಪಾರ್ಶ್ವ ಯಾವುದಾಗಿರುತ್ತೆ? OM ಆಗಿರುತ್ತೆ. ನೋಡಿ, ಕಾಸ್ ತೀಟಾ ಅಂತಂದರೆ ಪಾರ್ಶ್ವಬಾಹು ಭಾಗಿಲೆ ವಿಕರ್ಣ ಅಂತ ಗೊತ್ತು, ವಿಕರ್ಣ. ಇಲ್ಲಿ ಕಾಸ್ ತೀಟಾ ತಗೊಳ್ತಾ ಇಲ್ಲ ನಾನು, ಯಾವುದು? ತೀಟಾ ಬೈ 2. ಇದು ಯಾವ ತ್ರಿಭುಜ ಗೊತ್ತಿಲ್ಲ? ತ್ರಿಭುಜ AOM, AOMದಾಗೆ ತೊಗೊಳಕತ್ತೀನಿ. ಕಾಸ್ ತೀಟಾ ಅಂದರೆ ಎಷ್ಟು ತೊಗೊಳ್ಬೇಕು? Theta by 2 is equal to ಪಾರ್ಶ್ವ ಅಂದರೆ ಇವೆರಡನ್ನು ಬಿಟ್ಟಿವಿ, ಪಾರ್ಶ್ವ ಐತಲ್ಲ, ಯಾವುದು? OM. ವಿಕರ್ಣ ಯಾವುದಾಗಿರುತ್ತೆ? ಮೊದಲೇ ತೊಗೊಂಡು ನಾವು ವಿಕರ್ಣ ಯಾವುದು? OA, OA ವಿಕರ್ಣ ಆಗಿರುತ್ತೆ, ಸರಿನಾ? ಓಕೆ, ಇಲ್ಲಿ ನೋಡಿ, is equal to OM ಇದು ಕಂಡುಹಿಡಿಬೇಕಾಗಿದೆ. OA ಏನಾಗಿರುತ್ತೆ? ಇದು OA ತ್ರಿಜ್ಯ ಆಗಿರುತ್ತೆ, ಅಂದರೆ R. ಇದನ್ನು ಒರೇ ಗುಣಾಕಾರ ಮಾಡ್ಕೊಂಡ್ಬಿಡ್ಲಾ? ಅಂದ್ರೆ R into cos theta by 2 is equal to OM ಅಂತಾಯಿತು. OM ಅಂದರೆ ಇದೇನು? OM ಅಂದರೆ ಎತ್ತರ ಗೊತ್ತಾಯಿತು, ಸರಿನಾ? ಈಗ ಈ ತ್ರಿಭುಜದ ವಿಸ್ತೀರ್ಣ OAB, ಇದನ್ನೇ ಈ ಕಡೆ ತೊಗೊಂಡಲ್ಲಿ OAB ಈ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಲಿ. ಇದ್ರ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದರೆ ನೋಡಿ, ಇಲ್ಲಿ ಬರೀಲ್ಲ, ತ್ರಿಭುಜ ಯಾವುದು? AOB, ಇದ್ರ ವಿಸ್ತೀರ್ಣ AOB ಇದ್ರ ವಿಸ್ತೀರ್ಣ ಅಂದ್ರೆ 1/2 ಪಾದ ಇಂಟು ಎತ್ತರ ಅಂತ ತಗೊಳಕತ್ತೀವಿ. ಇಲ್ಲಿ 1/2 ಪಾದ ಅಂದ್ರೆ ಏನಂತ ತೊಗೊಂಡಿವಿ ನಾವು? AB, ಪಾದ ABನೇ ಅಲ್ಲ, ಅಂದರೆ AB ಅಂದರೆ 2R sine theta by 2 into 2R sine theta by 2 into ಎತ್ತರ OM ಎತ್ತರ ಆಗತ್ತಲ್ಲ, ಇದ್ರಾಗ ಎತ್ತರ ಎಷ್ಟಾಗತ್ತೆ? R cos theta by 2, R cos theta by 2. Okay, ಈಗ ನೋಡಿ, ಇಲ್ಲಿ 2R, ಇದು R, ಇದು R ಇದೆ, R square ಆಗತ್ತಲ್ಲ, ಅಂದರೆ 1/2 R square ಮತ್ತೇನು ಉಳಿತು? Into 2 sine theta by 2 into cos theta by 2 ಅಂತ ಉಳೀತು. ಇಲ್ಲಿ ಗಮನಿಸಿ, ಇಲ್ಲಿ 1/2 half 1/2 R square 2 sine theta by 2 cos theta by 2 ಅಂತಂದ್ರೆ ಇದು ಸೈನ್ ತೀಟಾಕ್ಕೆ ಈಕ್ವಲ್. ಓಕೆ, ಸೈನ್ ತೀಟಾಕ್ಕೆ ಈಕ್ವಲ್ ಆಗುತ್ತೆ. ಇದು ಸೈನ್ ಕರೆಕ್ಟಾಗಿ ಬರ್ಕೊಳ್ಳೋಣ.
Square x square 2 sine theta by 2 into cos theta by 2 ಅಂದರೆ ಎದಕ್ಕೆ ಈಕ್ವಲ್ ಅಂತಂದ್ರೆ ಅದು ಸೈನ್ ತೀಟಾಕ್ಕೆ ಈಕ್ವಲ್. ಓಕೆ, ಅಂದರೆ ಯಾವುದೇ ತ್ರಿಭುಜ ಇರಲಿ, ಆ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ 1/2 r square sine theta ಅಂತ ಯೂಸ್ ಮಾಡಬೇಕು. ಗೊತ್ತಾಯ್ತು ನೋಡಿ. ಅಂದರೆ ನೋಡಿ, ವೃತ್ತಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದಲ್ಲಿ ತ್ರಿಭುಜದ ವಿಸ್ತೀರ್ಣ ಮೈನಸ್ ಮಾಡಬೇಕು. ಅಂದ್ರೆ theta divided by 360 into pi r square minus ತ್ರಿಭುಜದ ವಿಸ್ತೀರ್ಣ ಏನದು 1/2 r square sine theta. ಈ ಫಾರ್ಮುಲಾವನ್ನು ಯೂಸ್ ಮಾಡಬೇಕು. ಗೊತ್ತಾಯಿತು? ಯಾವುದೇ ನೋಡಿ, ಈ ಫಾರ್ಮುಲಾ ಮೇನ್ ಫಾರ್ಮುಲಾ ಇಲ್ಲಿ, ಈ ಫಾರ್ಮುಲಾದಿಂದಲೇ ಉಳಿದದ್ದು ಫಾರ್ಮುಲಾವನ್ನು ನಾವು ಪಡೆಯಬಹುದು.